ಏನ್ ಮಾಡ್ಬೇಕಾಗ್ಯದಪ್ಪ ಈಗ?
ಹಾ, ಏನ್ ಮಾಡ್ಬೇಕ ತಂಗಿ?
9 ಗಂಟೆಗೆ ಚಾಲೂ ಮಾಡಿದ್ವಿ, ಟೈಮ್ ಎಟ್ಟಾಗೈತಿ ಈಗ?
ಹಾ, ಟೈಮ್ ಆಯ್ತಲ್ಲ.
ಹೊಳ್ಳಿ 5 ಆಗ್ಲಕ್ಕ ಬಂದೈತಿ.
ಹೌದು ಹೌದಲ್ಲ.
ಅದಕ್ಕಿನ್ನ ನಮ್ಮದು ಮುಂಜಾನೆ ಹಿಡ್ಕೊಂಡು ನಾವು ಊಟ ಇಲ್ಲ ಏನಿಲ್ಲ, ನಾಷ್ಟಾ ಮಾಡ್ಕೊಂಡು ಸ್ಟೇಜ್ ಮ್ಯಾಗ ಹತ್ತಿ 5 ಗಂಟೆಗೆ ಅಂದ್ರೆ ಮಂಗಳಾರತಿ ಮಾಡೋದೈತಿ.
ಹಾ, ಹೌದು ಹೌದು.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದು ಮಂಗಳಾರತಿ ಹೇಳ್ರಿ.
ಮಂಗಳಾರತಿ ಮಾಡೋನು ನಡೀಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ನಿಂಬಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬಾಕ ಮುಕ್ತಿ ಕಂಡ ನೀತಿಯಲ್ಲಿ ನಲ್ಲೂರ ನಿಂಬಾಕ.
ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬಾಕ ಮುಕ್ತಿ ಕಂಡಾಳ ನೀತಿಯಲ್ಲಿ ನಲ್ಲೂರ ನಿಂಬಾಕ.
ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ.
ಏ ಯತಿಯಾಗಿ ಬಂದದಿ ನಮ್ಮನೆ ತನಕ,
ಹೌದವ.
ಆಗತಿಗೆಡಿ ಶಿವ ನಿನಗ್ಯಾರಿಲ್ಲೋ ದಿಕ್ಕ. ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೆಡಿ ಶಿವ ನಿನಗ್ಯಾರಿಲ್ಲೋ.
ತನಕ ಯಾರಿಲ್ಲೋ ದೇಕ
ಭಿಕ್ಷಾ ಬೇಡಿದಿ ಮಾಂಸ ತಿನ್ನು ಚಾಂಗುಣ ನೀಡ್ಯಾಳ ಹೊಟ್ಟೆ
ತಿನ್ಬೇಕ
ಹೊಟ್ಟೆ ತುಂಬ
ತುಂಬ.
ತನಕ ನೀತಿಯಲ್ಲಿ ನಿಮ್ಮ ಮುಕ್ತಿ ಕಂಡಾಳ ನೀತಿಯಲ್ಲಿ ನಿಂಬಾಕ
ತನಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ
ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ.
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ,
ದೋಗ. ಹೌದುವ.
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು
ಮಾಡ್ಯಾಳ ದೋಗ ನಕ
ನಕ್ಕ. ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲ.
ಕೈಯಾಗ ಸಿಕ್ಕ ತನಕ ನೀತಿಯಲ್ಲಿ ನಲ್ಲೂರ ನಿಮ್ಮ ಮುಕ್ತಿ ಕಂಡಾಳ ನೀತಿಯಲ್ಲಿ ನಿಂಬಾಕ.
ತಕ ನೀತಿ ನೆಲ್ಲೂರ ನಿಂಬಾಕ ಕಂಡಾಳಕ ನೀತಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಹೊಡಿ ಹೊಡಿ.
ಆನಸೀದರಂದಿತ್ತ ಎದಿಯಾಗ ದಕ್ಕ. ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದಿತ್ತ ಎದಿಯಾಗ
ಲೆಕ್ಕ. ದಕ್ಕ.
ಮ್ಯಾದರ ಕ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ಅಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ.
ಏನ್ ಮಾಡ್ಯಾಳವ?
ಆ ಶರಣರ ನಿಂತಾರ ನಿನ್ನ ಎಡ ಬಲಕ. ಏ ಸುಗ್ಲಾದೇವಿಗೆ ಭಿಕ್ಷಾ ಶರಣರ ನಿಂತಾರ ನಿನ್ನ ಎಡ
ಬೇಡುದಕ್ಕ.
ಬಲಕ.
ಸತ್ವ ಇದ್ದವ ನೀನೆ ಸತ್ಯಕ ನಾಗಮ್ಮ ಪಡೆದಾಳ ಸಂಜೀವ
ಪದಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ನೀ ಬಾರೋ ನನ್ನ ಯಂಕಚ್ಚಿ ತನಕ.
ಹೌದುವಾ?
ಆ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ. ಏ ನೀ ಬಾರೋ ನನ್ನ ಕಂಚಿನ ಕಲ್ಮ ತಿಳಿವಾಳೆ ಪಕ್ಕ.
ಯಂಕಚ್ಚಿ ತನಕ.
ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪದವಿ ಸಾವಿಲ್ಲೋ
ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ
ಪಡದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.